ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಜಮಾ ಆಗ್ತಾ ಇರುವಂತದ್ದು. ಸೊ ಈಗಾಗಲೇ ಯಾರಿಗೆ ಜಮಾ ಆಗಿಲ್ಲ ನೋಡಿ, ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ನಿಮ್ಮ ಖಾತೆಗೆ ಯಾವ ಕಂತಿನ ಹಣ ಬಂದಿದೆ, ಯಾವ ಕಂತಿನ ಹಣ ಬಂದಿಲ್ಲ, ಯಾವ ಕಂತಿನ ಹಣ ಬರಬೇಕಾಗಿದೆ. ಸದ್ಯಕ್ಕಂತೂ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಅಂತೂ ಬರ್ತಾ ಇದೆ. ಸೊ ಹಿಂದಿನ ಕಂತುಗಳು ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಇಪ್ಪತ್ತೆರಡು ಜಿಲ್ಲೆಗಳಿಗೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಒಟ್ಟೊಟ್ಟಿಗೆ ಜಮಾ ಆಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ಬನ್ನಿ ಇಪ್ಪತ್ತೆರಡು ಜಿಲ್ಲೆಗಳನ್ನ ತಿಳ್ಕೊಳ್ಳೋಣ. ಯಾಕಂದ್ರೆ ಮುಖ್ಯವಾಗಿ ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಹೆಚ್ಚಿನ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಸಾಕಷ್ಟು ಫಲಾನುಭವಿಗಳು ಈಗಾಗಲೇ ಐದು ಕಂತುಗಳಾದ್ರೂ ವೇಟಿಂಗ್ ಲಿಸ್ಟ್ ನಲ್ಲಿ ಇತ್ತು. ಯಾಕಂದ್ರೆ ನೋಡಿ, ಮೇನಿಂದ ಯಾವ ಕಂತುಗಳನ್ನು ಕೂಡ ಸರಿಯಾಗಿ ಹಾಕಿದ್ದಿಲ್ಲ. ಕೊನೆಯದಾಗಿ ಮೇ ತಿಂಗಳದು ಒಂದ್ ಸ್ವಲ್ಪ ಜನರಿಗೆ ಮಾತ್ರ ಬಂದಿತ್ತು. ಅದಾದ್ಮೇಲೆ ಜೂನ್ ಜೂನ್ ತಿಂಗಳದು ಕೂಡ ಸ್ವಲ್ಪ ಜನರಿಗೆ ಹಾಕಿದ್ರು. ಅದೇ ರೀತಿಯಾಗಿ ಮತ್ತೆ ಜುಲೈ ತಿಂಗಳದು ಕೂಡ ಸ್ವಲ್ಪ ಜನರಿಗೆ ಹಾಕಿದ್ರು. ಈಗ ನೆಕ್ಸ್ಟ್ ಆಗಸ್ಟ್ ಮತ್ತೆ ಸೆಪ್ಟೆಂಬರ್ ತಿಂಗಳದ ಹಣ ಕೂಡ ಈಗ ಕ್ಲಿಯರ್ ಆಗ್ಬೇಕಾಗಿದೆ. ಆ ಒಂದು ಜುಲೈ ಮತ್ತೆ ಆಗಸ್ಟ್ ತಿಂಗಳ ಏನು ಜೂನ್ ಮತ್ತೆ ಜುಲೈ ತಿಂಗಳ ಹಣ ಏನಿದೆ ಅಲ್ಲ, ಸೊ ಅದು ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿಲ್ಲ. ಅಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿರುವಂತದ್ದು, ಇನ್ನೂ ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಕಂತನಾದ್ರೂ ಆ ಅಮೌಂಟ್ ಹಾಕ್ತಾ ಕ್ಲಿಯರ್ ಮಾಡಿಲ್ಲ ಇವರು. ಒಂದು ಕಂತು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಫಲಾನುಭವಿಗಳಿಗೆ ಹಾಕಿದ್ರೆ ಆ ಕಂತು ಅಲ್ಲಿಗೆ ಎಂಡ್ ಆಯ್ತು ಅಂತ ಬಿಟ್ಟು ಬಿಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಕಂತನ್ನ ಬಿಡುಗಡೆ ಮಾಡಿ ಮತ್ತೆ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷಗಳು ಜನರಿಗೆ ಬಿಡೋದು, ಮತ್ತೆ ಅದು ಕೂಡ ಎಂಡ್ ಆಯ್ತು ಅಂತ ಬಿಟ್ಬಿಡೋದು. ಈ ರೀತಿನೇ ಹೆಚ್ಚಾಗಿ ಮಾಡಿರುವಂತದ್ದು ಅನ್ನಭಾಗ್ಯ ಯೋಜನೆಯಲ್ಲಿ ಸರಿಯಾಗಿ ಹಣವನ್ನ ಹಾಕಿಲ್ಲ. ಸೊ ಇದ್ರ ಈ ರೀತಿ ಮಾಡುವುದಕ್ಕೆ ಮುಖ್ಯ ಕಾರಣ ನಮಗೊಂದು ಅನಿಸತ್ತೆ, ಮತ್ತೆ ಜನರಿಂದನೂ ಕೂಡ ಕಮೆಂಟ್ಗಳು ಬಂದಿದ್ವು. ಸೊ ಮಧ್ಯದಲ್ಲಿ ಒಂದು ನೈಂಟಿ ತ್ರೀ ಪರ್ಸೆಂಟ್ ಫಲಾನುಭವಿಗಳು ಬರೀ ನಮಗೆ ಪದಾರ್ಥಗಳನ್ನ ಕೊಡಿ, ಅಕ್ಕಿಯನ್ನೇ ಕೊಡಿ, ಅಥವಾ ನಿಮಗ ಬೇರೆ ಬೇರೆ ಯಾವ್ದಾದ್ರು ಐಟಮ್ಸ್ ಗಳನ್ನ ಕೊಡಿ ಅಂತ ಹೇಳಿದ್ರು. ಹಣ ಮಾತ್ರ ಬೇಡ ಅಂತ ಹೇಳಿದ್ರು ಅನ್ನಭಾಗ್ಯ ಯೋಜನೆಯಲ್ಲಿ. ಆದ್ರೆ ಸರ್ಕಾರ ಅದನ್ನ ಜನರ ಅಭಿಪ್ರಾಯ ನೈಂಟಿ ತ್ರೀ ಪರ್ಸೆಂಟ್ ಒಪ್ಪಿಗೆ ಇದ್ರು ಸಹಿತ ಮತ್ತೆ ಅದನ್ನ ಎಲ್ಲ ರೆಡಿ ಮಾಡ್ಕೊಳತ್ತಾ ಇದ್ರು. ಆದ್ರೂ ಸಹಿತ ಕೊನೆಯದಾಗಿ ಮತ್ತೆ ಸಚಿವ ಸಂಪುಟ ಸಭೆಯಲ್ಲಿ ಆ ನಿರ್ಧಾರವನ್ನ ಕೈ ಚೆಲ್ಲಿರುವಂತದ್ದು. ಸೊ ಈ ಒಂದು ನಿರ್ಧಾರ ಕೈ ಚೆಲ್ಲಿದ್ದಾರೆ. ಮತ್ತೆ ಈಗ ಹಣವನ್ನೇ ನಾವು ವಾಪಸ್ಸಾಗಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಆದ್ರೆ ಹಣವನ್ನ ಸರಿಯಾಗಿ ಹಾಕ್ತಾ ಇಲ್ಲ. ಈಗ ನೋಡಿ, ಅಮೌಂಟ್ ನಿಮ್ಮ ಖಾತೆಗೆ ಸರಿಯಾಗಿ ಒಂದೊಂದು ಟೈಮ್ಗೆ ಬರ್ತೈತೆ, ಒಂದೊಂದು ಟೈಮ್ಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಪದಾರ್ಥಗಳಾದ್ರೂ ನಿಮ್ಗೆ ಸರಿಯಾಗಿ ಕೊಡ್ಲೇಬೇಕಾಗತ್ತೆ. ಯಾಕಂದ್ರೆ ನಿಮ್ಮ ಕೈಲೇನೆ ಸಿಗತ್ತೆ ಒಂದು ಐಟಮ್ಸ್ಗಳು. ಈ ಒಂದು ಹಣ ಹೇಗಿದೆ ಅಂದ್ರೆ ಡಿ ಬಿ ಟಿ ಮುಖಾಂತರ ನಿಮ್ಗೆ ಯಾವಾಗ ಬೇಕಾದ್ರೂ ಹಾಕ್ಬೋದು. ಒಂದೊಂದ್ ಸಾರಿ ಅದನ್ನ ಆ ಒಂದು ಎಂಡ್ ಕೂಡ ಒಂದ್ ಸ್ವಲ್ಪ ಜನರಿಗೆ ಹಾಕಿ ಆ ಒಂದು ಕಂತನ ಎಂಡ್ ಕೂಡ ಮಾಡ್ಬೋದು. ಈ ರೀತಿ ಸರ್ಕಾರದ ಕೈಯಲ್ಲಿ ಇರತ್ತೆ.
ಅದೇ ರೀತಿ ಸರ್ಕಾರ ಈಗ ನಡ್ಕೊಳ್ತಾ ಇರುವಂತದ್ದು. ಅನ್ನಭಾಗ್ಯ ಯೋಜನೆಯಲ್ಲಿ ಸರಿಯಾಗಿ ಯಾರಿಗೂ ಕೂಡ ಅಮೌಂಟ್ ಜಮಾ ಆಗಿಲ್ಲ. ಬೇಕಾದ್ರೆ ನೀವು ಆ ಡಿ ಬಿ ಟಿ ಆ್ಯಪ್ ಮುಖಾಂತರ, ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಡಿ ಬಿ ಟಿ ಆ್ಯಪ್ ಮುಖಾಂತರ ನಿಮ್ಮ ಖಾತೆಗೆ ಎಷ್ಟು ಕಂತುಗಳು ಬಂದಿದ್ದಾವೆ, ಯಾವ ಕಂತು ಬಂದಿದ್ದಾವೆ, ಯಾವ ಕಂತು ಬರಬೇಕಾಗಿದ್ದಾವೆ ಎಲ್ಲನೂ ಕೂಡ ಟೈಮ್ ಟು ಟೈಮ್ ಇರತ್ತೆ, ಡೇಟ್ ಕೂಡ ಇರತ್ತೆ. ಅಲ್ಲಿಂದ ಸರಿಯಾಗಿ ನೋಡ್ಕೊಳ್ಬಹುದು. ನಾನು ಸರಿಯಾದ ಒಂದು ಈಸಿ ಮೆಥಡ್ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಅಲ್ಲಿಂದ ನೀವು ಸಂಪೂರ್ಣವಾಗಿ ನೋಡ್ಕೊಂಡು ನಿಮ್ಮ ಮೊಬೈಲಲ್ಲಿ ಡಿ ಬಿ ಟಿ ಆ್ಯಪ್ ಮುಖಾಂತರ ಚೆಕ್ ಮಾಡ್ಕೊಳ್ಬಹುದು. ಬೇಕಾದ್ರೆ ಒಂದ್ಸಾರಿ ಚೆಕ್ ಮಾಡ್ಕೊಂಡು ನೋಡಿ. ಯಾಕಂದ್ರೆ ಈಗ ಬಹಳಷ್ಟು ಜನರಿಗೆ ಎರಡರಿಂದ ಮೂರು ಕಂತುಗಳು ಅನ್ನಭಾಗ್ಯ ಯೋಜನೆಯಲ್ಲಿ ಪೆಂಡಿಂಗ್ ಉಳಿದಿದ್ದಾವೆ. ಸೊ ಅದೇ ರೀತಿ ಈಗ ನೋಡಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ Laxmi Hebbalkar ಅವರು ಆ ಸರಿಯಾದ ಟೈಮ್ಗೆ ಅಪ್ಡೇಟ್ಸ್ ಗಳನ್ನ ಕೊಡ್ತಾ ಇರ್ತೀರಿ. ಆ ಒಂದು ಸರಿಯಾದ ಟೈಮ್ಗೆ ಅಪ್ಡೇಟ್ ಗಳನ್ನ ಕೊಟ್ಬಿಟ್ಟು ಸರಿಯಾದ ಟೈಮ್ಗೆ ಹಣವನ್ನ ಹಾಕ್ತಾ ಇರ್ತಾರೆ. ಒಂದ್ ಸ್ವಲ್ಪ ಡಿಲೇ ಆದ್ರೂ ಸಹಿತ ಎರಡೆರಡು ಕಂತುಗಳನ್ನ ಒಟ್ಟೊಟ್ಟಿಗೆ ಹಾಕೊಡುವಂತಹ ಕೆಲಸವನ್ನ ಇಲ್ಲಿ ಗೃಹ ಒಂದು Laxmi Hebbalkar ಮೇಡಮ್ ಅವರು ಮಾಡ್ತಾ ಇರ್ತಾರೆ. ಸೊ ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಅನ್ನಭಾಗ್ಯ ಯೋಜನೆಯಲ್ಲಿ ಸರಿಯಾಗಿ ಹಣ ಬರದೇ ಇರುವಂತಹ ಕಾರಣಕ್ಕಾಗಿ ಪ್ರಾಬ್ಲಮ್ ಉಂಟಾಗಿರುವಂತದ್ದು. ಎರಡರಿಂದ ಮೂರು ಕಂತುಗಳು ಸುಮಾರು ಬರಬೇಕಾಗಿರುವಂತದ್ದು ಅಲ್ಲಿ ಕೂಡ ಪೆಂಡಿಂಗ್ ಉಳಿದಿದೆ. ಸೊ ಅಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆದ್ರೆ ಇನ್ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿಲ್ಲ. ಇದನ್ನೆಲ್ಲನೂ ಕೂಡ ನಾವು ವೀಕ್ಷಿಸಿದ್ರೆ ನಮಗೆ ಬೆಟರ್ ಏನಪ್ಪಾ ಅಂದ್ರೆ ಪದಾರ್ಥಗಳನ್ನ ಕೊಟ್ರೆ ಒಳ್ಳೇದು, ಇಲ್ಲಪ್ಪ ಅಂದ್ರೆ ಹತ್ತು ಕೆಜಿ ಅಕ್ಕಿ ಕೊಟ್ಟಿದ್ರೇನೆ ಒಳ್ಳೇದು. ಈಗಾಗಲೇ ಕೆ ಎಚ್ ಮುನಿಯಪ್ಪನವರು ಕೇಂದ್ರ ಸಚಿವರ ಹತ್ರನೂ ಕೂಡ ಮಾತನಾಡಿದ್ರು. ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಹಾಗೆ ಒಂದು ಅಕ್ಕಿಯನ್ನ ಕೊಡ್ತೇವಂತ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಆದ್ರೆ ಅಲ್ಲಿನೂ ಕೂಡ ತಗೋದಿಲ್ಲ. ಒಂದು ಕೇಂದ್ರ ಸರ್ಕಾರಕ್ಕೆ ಮೊದಲು ಕೇಳಿದ್ರು ಅನ್ನಭಾಗ್ಯ ಯೋಜನೆ ಸ್ಟಾರ್ಟ್ ಆದಾಗ ಅಕ್ಕಿ ಶಾರ್ಟೇಜ್ ಬಿದ್ದ ಕಾರಣಕ್ಕಾಗಿ, ಅವಾಗ ಒಂದು ಆ ದಾಸ್ತಾನು ಇಲ್ಲದ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ನಮ್ಮ ಹತ್ರ ಇಲ್ಲ ಅಂತ ಹೇಳಿತ್ತು. ಅವಾಗ ಈಗ ಸದ್ಯಕ್ಕೆ ದಾಸ್ತಾನು ಇರುವಂತದ್ದು, ಸ್ಟಾಕ್ ಇರುವಂತದ್ದಾಗಿ ಎಲ್ಲ ರಾಜ್ಯದವ್ರಿಗೂ ಕೂಡ ನಮ್ಮ ಹತ್ರ ಅಕ್ಕಿ ಇದೆ, ಬೇಕಾದ್ರೆ ನೀವು ತೆಗೆದುಕೊಳ್ಳಿ ಅಂತ ಹೇಳಿದಾಗ ಈಗ ಅಕ್ಕಿ ಮತ್ತೆ ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಆಗಿ ಅಕ್ಕಿಯನ್ನ ತಗೊಳ್ಳಿ ಅಂತ ಹೇಳಿದ್ದಾರೆ. ಸೊ ಆದ್ರೂ ಸಹಿತ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ಆ ಒಂದು ಅಕ್ಕಿಯನ್ನ ತಗೊಂಡಿಲ್ಲ. ಆ ಒಂದು ಅಕ್ಕಿಯನ್ನ ತೆಗೆದುಬಿಟ್ಟು ಹತ್ತು ಕೆಜಿ ಅಕ್ಕಿ ಕೊಟ್ಟಿದ್ರೆ ಬಹಳಷ್ಟು ಒಳ್ಳೇದು. ಯಾಕಂದ್ರೆ ಬಹಳಷ್ಟು ಜನರಿಗೆ ಈಗಾಗಲೇ ಅಕ್ಕಿ ಕೂಡ ಸಾಲ್ತಾ ಇಲ್ಲ. ಈ ಒಂದು ಐದು ಕೆಜಿ ಅಕ್ಕಿ ಏನ್ ಕೊಡ್ತಾ ಇದಾರಲ್ವಾ ಪ್ರತಿ ವ್ಯಕ್ತಿಗೂ ಕೂಡ ಆ ಒಂದು ಐದು ಕೆಜಿ ಅಕ್ಕಿ ಒಬ್ಬೊಬ್ಬರಿಗೂ ಸಾಲ್ತಾ ಇಲ್ಲ. ಈ ಒಂದು ಕಾರಣಕ್ಕಾಗಿ ಒಂದು ಹತ್ತು ಕೆಜಿ ಅಕ್ಕಿ ಏನಾದ್ರೂ ಕೊಟ್ರೆ ಒಳ್ಳೇದಂತ ಜನರ ಅಭಿಪ್ರಾಯ ಬರ್ತಾ ಇದೆ. ಕಮೆಂಟ್ ಅಲ್ಲಿ ಕೂಡ ಹೇಳ್ತಾ ಇದ್ರೆ. ಅಥವಾ ಐದು ಒಂದು ಐದು ಕೆಜಿ ಅಕ್ಕಿಯನ್ನ ಕೊಡ್ತಾರೆ ಹೊರತು ಐದು ಕೆಜಿ ಪದಾರ್ಥಗಳನ್ನ ಕೊಟ್ಟಿದ್ರು ಸಹಿತ ನಮಗೆ ನಡೆಯುತ್ತೆ. ಬೇಳೆಕಾಳುಗಳು ಈ ರೀತಿ ಪದಾರ್ಥಗಳನ್ನ, ಐಟಮ್ಸ್ಗಳನ್ನ, ಈಗ ಅನ್ನದ ಎಣ್ಣೆ ಈ ರೀತಿ ಪದಾರ್ಥಗಳನ್ನ ಕೊಟ್ಟಿದ್ರೆ ನಮಗೆ ಒಳ್ಳೇದಂತ ಅಪ್ಡೇಟ್ ಅನ್ನ ಈಗ ಜನರ ಅಭಿಪ್ರಾಯ ಬರ್ತಾ ಇದೆ. ಸರ್ಕಾರ ನೋಡೋಣ ಏನು ಮುಂದಿನ ದಿನಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದೇ ಬಾಕಿ ಆಗಿರುವಂತದ್ದು. ಸದ್ಯಕ್ಕೆ ಈಗ ನೋಡಿ, ಶಕ್ತಿ ಯೋಜನೆಗಳಲ್ಲಿ ಮಾತ್ರ ಬದಲಾವಣೆ ಉಂಟಾಗಿರುವಂತದ್ದು. ಇಲ್ಲಿ ಏನು ಪ್ರ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಬದಲಾವಣೆ ಆಗುವಂತಹ ಚಾನ್ಸಸ್ ಕಡಿಮೆನೆ. ಯಾಕಂದ್ರೆ ಕೊನೆಯದಾಗಿ ಸಚಿವ ಸಂಪುಟ ಸಭೆಯಲ್ಲಿ ಎಲ್ಲ ಸಚಿವರು ಕುಂತ್ಕೊಂಡು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಈ ಒಂದು ಹಣವನ್ನ ಕೊಡೋದನ್ನೇ ಬೆಟರ್ ಅಂತ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಯಾವುದೇ ರೀತಿ ಅಕ್ಕಿಯನ್ನ ಕೊಡೋದಿಲ್ಲ. ಅಕ್ಕಿಯನ್ನ ಕೊಡೋದಾಗಿದ್ರೆ ಈಗ ನೋಡಿ ಅವ್ರಿಗೆ ಪ್ರಾಬ್ಲಮ್, ನಮಗೇನಿಲ್ಲ. ಯಾಕಂದ್ರೆ ನಮಗೆ ಸರಿಯಾಗಿ ಸಿಗತ್ತೆ. ಅವ್ರಿಗೆ ಸರ್ಕಾರದವ್ರಿಗೆ ಏನಾಗತ್ತೆ, ಅದನ್ನ ಎಲ್ಲ ಕೂಡ ಅಂದ್ರೆ ಈಗ ಗುಜರಾತ್ನಿಂದ ಉಪ್ಪುಗಳನ್ನ ತೆಗೆಸ್ಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ಮತ್ತೆ ಈಗ ಗಾಣದ ಎಣ್ಣೆಗಳನ್ನ ಕೂಡ ರೆಡಿ ಮಾಡಿಸ್ಕೊಳ್ಬೇಕಾಗತ್ತೆ. ಎಲ್ಲ ತಾಲೂಕುಗಳಿಗೂ ಕೂಡ ಅದನ್ನ ಹಂಚಿಕೆ ಮಾಡ್ಬೇಕಾಗತ್ತೆ. ಎಲ್ಲ ಜಿಲ್ಲೆಗಳಿಗೆ, ಎಲ್ಲ ತಾಲೂಕುಗಳಿಗೆ, ಎಲ್ಲ ಗ್ರಾಮಗಳಿಗೂ ಕೂಡ ಅದನ್ನ ಹಂಚಿಕೆ ಮಾಡ್ಬೇಕಾಗತ್ತೆ ಮುಖ್ಯವಾಗಿ. ಸೊ ಇದೆಲ್ಲಾನು ಕೂಡ ಪ್ರಾಬ್ಲಮ್ ಅವ್ರಿಗೆ ಕ್ರಿಯೇಟ್ ಆಗತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಯಾಕೆ ಅಂತ ಹೇಳಿ ಹಣನೇ ಹಾಕ್ತಾ ಇರುವಂತದ್ದು ಸದ್ಯಕ್ಕೆ. ಸೊ ಹಣನೇ ಹಾಕ್ಲಿ, ಆದ್ರೆ ಹಣ ಆದ್ರೂ ಸರಿಯಾಗಿ ಹಾಕ್ಲಿ ಅಂತ ನಾನು ಕೇಳ್ತಾ ಇರುವಂತದ್ದು. ಇಲ್ಲಿ ನನ್ನ ಕಡೆಯಿಂದ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ ಸರ್ಕಾರಕ್ಕೆ, ನೀವು ಅಮೌಂಟೇನೇ ಹಾಕೋದಾದ್ರೆ ಸರಿಯಾದ ಟೈಮ್ಗೆ ಸರಿಯಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಹೋಗುವ ಹಾಗೆ ಈ ಒಂದು ಅಮೌಂಟ್ ಅನ್ನ ಹಾಕ್ಬೇಕಾಗತ್ತೆ. ಈಗಾಗಲೇ ರೇಷನ್ಸ್ ಕಾರ್ಡ್ಗಳಂತೂ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳಂತೂ ರದ್ದು ಮಾಡಿದಿರಿ. ಯಾರು ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಹೊಂದಿದ್ದಾರೆ ಅವರನ್ನ ರದ್ದು ಮಾಡಿದಿರಿ. ಇದು ಒಂದು ಒಳ್ಳೆಯ ವಿಷಯನೇ. ಸೊ ಇದು ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಲ್ಲಿರುವಂತಹ ಫೇಕ್ ಫಲಾನುಭವಿಗಳಿಗೆ ಹಣ ಹೋಗದೆ ಇರುವಂತಹ ಕಾರಣಕ್ಕಾಗಿ ಬಡ ಜನರು ಒಂದು ಹಂತಕ್ಕೆ ಬರ್ತಾರೆ. ಇಲ್ಲಿ ಬಡ ಜನರಿಗೂ ಹೋಗೋದು ಮತ್ತು ಶ್ರೀಮಂತರಿಗೂ ಹೋಗೋದು, ಆದ್ರೆ ಬಡ ಜನರು ಎಲ್ಲಿ ಇರುವುದು ಅಲ್ಲಿನೇ ಇದ್ದು ಬಿಡ್ತಾರೆ. ಹೀಗಾದ ಕಾರಣಕ್ಕಾಗಿ ಸರ್ಕಾರ ಒಂದು ನಿರ್ಧಾರ ತೆಗೆದುಕೊಂಡಿರುವಂತದ್ದು ಒಳ್ಳೆಯದೇನೆ. ಆ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ, ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇರುವಂತದ್ದು ಒಳ್ಳೆಯ ಕೆಲಸ ಅಂತಾನೆ ಹೇಳ್ಬೋದು. ಈಗ ನೋಡಿ ವೀಕ್ಷಕರೇ, ಆ ಈ ಒಂದು ಆ ನಿಮಗೆ ಹಣನೇ ಬೇಕಾ ಅಥವಾ ಹತ್ತು ಕೆಜಿ ಅಕ್ಕಿನೇ ಬೇಕಾ ಅಥವಾ ಐದು ಕೆಜಿ ಅಕ್ಕಿ, ಐದು ಕೆಜಿ ಅಕ್ಕಿಯ ಬದಲಾಗಿ ಪದಾರ್ಥಗಳು ಬೇಕಾ ಅನ್ನುವಂಥದ್ದನ್ನ ದಯಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ, ನಮಗೂ ಕೂಡ ಕ್ಲಾರಿಟಿ ಸಿಗತ್ತೆ. ಈಗ ಈ ಒಂದು ಇಪ್ಪತ್ತೆರಡು ಜಿಲ್ಲೆಗಳನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಸೊ ಇಪ್ಪತ್ತೆರಡು ಜಿಲ್ಲೆಗಳು ಈ ರೀತಿಯಾಗಿದಾವೆ ನೋಡಿ. ನೋಡಿ, ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ಮಂಡ್ಯ ಇಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂತದ್ದು. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗತ್ತೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ನಾಳೆ ಹಂತ ಹಂತವಾಗಿ ಹಣ ಜಮಾ ಆಗ್ತಾ ಹೋಗುತ್ತೆ. ಒಟ್ಟೊಟ್ಟಿಗೆ ಹಣ ಜಮಾ ಆಗೋದಿಲ್ಲ. ಒಟ್ಟಿಗೆ ಹಣ ಜಮಾ ಆಗೋದಿತ್ತು ಅಂದ್ರೆ ಅನ್ನ ಭಾಗ್ಯನೂ ಕೂಡ ಆಲ್ಮೋಸ್ಟ್ ಕ್ಲಿಯರ್ ಆಗ್ತಾ ಇರುತ್ತಿತ್ತು. ಈಗ ನೋಡಿ, ಯಾರಿಗೆ ಹಣ ಜಮಾ ಆಗಿಲ್ಲ ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಗುವಂತಹ ಸಾಧ್ಯತೆ ಇದೆ. ಸೊ ಇಷ್ಟು ಅಪ್ಡೇಟ್ ಇತ್ತು, ಕ್ಲಿಯರಿಟಿಯನ್ನ ಕೊಟ್ಟಿದ್ದೀನಿ. ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.